S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಶುಭ ಶುಕ್ರವಾರ ತ್ಯಾಗ ಮತ್ತು ಪ್ರೇಮದ ದಿನ, ಫಾದರ್ ವಿಜಯ್ ಲೋಬೋ. ಸಿಂಧನೂರು ಮತ್ತು ತುರ್ವಿಹಾಳಿಗೆ ಆಗಮಿಸಿದ ಸಂವಿಧಾನ ಸಂರಕ್ಷಣಾ ಪಡೆ ಹಾಗೂ ದೇಶಪ್ರೇಮಿ ಯುವಾಂದೋಲನ ಜಾಥಾ. ಪಾಟೀಲ್ ಪದವಿ ಕಾಲೇಜಿಗೆ ಉತ್ತಮ ಫಲಿತಾಂಶ, 40ಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರಿಗೆ 90%ರಷ್ಟು ಅಂಕ. ನಗರಸಭೆ ಅಧ್ಯಕ್ಷ ಸ್ಥಾನಕ್ಕೆ ಗುಡ್ ಬೈ, ಸರ್ಕಾರಿ ಹುದ್ದೆಗೆ ಜೈ ಜೈ ಅಂದ ಪ್ರಿಯಾಂಕಾ ನಾಯಕ್. ಅಧಿಕಾರಿಗಳೇ ರೈತರಿಗೆ ಸುಳ್ಳು ಹೇಳಿ ವಾಟ್ಸಪ್ ಕಿಂಗ್ ಮೇಕರ್ ಆಗಬೇಡಿ, ಅಮೀನ್ ಪಾಷಾ ದಿದ್ದಿಗಿ.
ವಾರ್ತೆಗಳ ವಿವರ. ಸಾವು, ನೋವು, ಹಿಂಸೆ ಅಥವಾ ಕಷ್ಟಗಳನ್ನು ಎದುರಿಸದಿದ್ದರೆ ಬದುಕಿನ ನಿಜವಾದ ಅರ್ಥವನ್ನು ಅರಿತುಕೊಳ್ಳಲು ಸಾಧ್ಯವಿಲ್ಲ. ನೋವು ಮತ್ತು ದುಃಖ ನಮ್ಮ ಜೀವನದ ಭಾಗವಾಗಿದೆ. ಆದರೆ ಅವು ನಮಗೆ ಹೆಚ್ಚಿನ ಶಕ್ತಿ, ಸಹನೆ ಮತ್ತು ಪ್ರೇರಣೆ ನೀಡುತ್ತದೆ. ದುಃಖವಿಲ್ಲದೆ ಜೀವನ ನಿರರ್ಥಕವಾಗಿರಬಹುದು. ಏಕೆಂದರೆ ನಾವು ಬೆಳೆದರೂ, ಬದಲಾದರೂ, ಪ್ರಗತಿ ಸಾಧಿಸಿದರೂ ಅದು ಸಂಕಟ ಮತ್ತು ಪ್ರಯತ್ನಗಳ ಮೂಲಕವೇ ಸಾಧ್ಯ ಎನ್ನುವುದು ನಾವೆಲ್ಲರೂ ಅರಿಯಬೇಕು. ಗುಡ್ ಫ್ರೈಡೆಯ ಶುಭಾಶಯಗಳು.
ಶುಭ ಶುಕ್ರವಾರ ಕ್ರಿಸ್ತನ ಸಾವಿನ ಯಾದಿಯಲ್ಲ, ಅದು ಪುನರುತ್ಥಾನದ ನಿರೀಕ್ಷೆಯ ಮುನ್ಸೂಚನೆ. ನಮ್ಮ ಜೀವನದ ಎಲ್ಲ ದುಃಖ ಮತ್ತು ಸಂಕಟಗಳಲ್ಲಿಯೂ ದೇವರ ಪ್ರೇಮದ ಬೆಳಕು ಕಣ್ಣಿಗೆ ಕಾಣದು, ಆದರೂ ಇದ್ದೇ ಇರುತ್ತದೆ. ಈ ನಿರೀಕ್ಷೆಯ ಬಲದಿಂದ ನಾವು ಮುಂದುವರಿಸಬಹುದು. ಕ್ರಿಸ್ತನ ದುಃಖಗಳು ನಮಗೆ ಪಾವನತೆ, ಪ್ರೀತಿ, ಕ್ಷಮೆ ಮತ್ತು ಪುನರುತ್ಥಾನದ ನಂಬಿಕೆಯನ್ನು ಬೋಧಿಸುತ್ತದೆ. ಈ ಶುಭ ಶುಕ್ರವಾರ ಪ್ರಪಂಚದ ಸಂಕಟಗಳು ಮತ್ತು ನಮ್ಮ ವೈಯಕ್ತಿಕ ದುಃಖಗಳ ನಡುವೆ ಕ್ರಿಸ್ತನ ಶಿಲುಬೆ ನಮಗೆ ಶಾಂತಿ ಮತ್ತು ನಿರೀಕ್ಷೆಯ ಪ್ರತೀಕ ಹಾಗೂ ದಾರಿದೀಪವಾಗಲಿ. ಶುಭ ಶುಕ್ರವಾರ ನಮಗೆ ತ್ಯಾಗದ ಪರಮಸತ್ಯವನ್ನು ಬೋಧಿಸುತ್ತದೆ. ಪ್ರೀತಿ ಎಂದರೆ ಕೆಳಮಟ್ಟಕ್ಕೆ ಇಳಿದು ಹೋಗಿ ಮತ್ತೊಬ್ಬರಿಗಾಗಿ ಬದುಕು ಮುಡಿಪಾಗಿಟ್ಟ ಶಕ್ತಿಯಾಗಿದೆ. ಇದು ಸಾಂಪ್ರದಾಯಿಕ ಶತ್ರುಗಳ ಮೇಲೆ ಪ್ರೀತಿಯ ಸೇತುವೆಯನ್ನು ನಿರ್ಮಿಸುವುದು, ಬಡವರಿಗೆ ನೆರವಿನ ಹಸ್ತ ಚಾಚುವುದು ಮತ್ತು ಪರಿಸರದ ಪರಿಪಾಲನೆ ಮಾಡುವುದು ಕ್ರಿಸ್ತನ ಪಾವನ ದುಃಖಗಳ ಪ್ರತಿಬಿಂಬವಾಗಿ ಕಾಣಬಹುದು. ನಾವು ನಮ್ಮ ಸಹೋದರರ ವಿರುದ್ಧ ಹಾರಿಸುವ ಅಪ್ಯಾಯಮಾನಗಳು, ದ್ವೇಷ ಮತ್ತು ವಿಚ್ಛಿನ್ನತೆಗಳ ನಡುವೆ ಕ್ಷಮೆ ಮತ್ತು ಪರಸ್ಪರ ಒಲವಿನ ಅಗತ್ಯವಿದೆ ಎನ್ನುತ್ತಾರೆ ಫಾದರ್ ವಿಜಯ್ ಲೋಬೋ. ಇದು ಅವರ ಈ ದಿನದ ಸಂದೇಶವಾಗಿದೆ.
ಕರ್ನಾಟಕದ ಕಲಬುರಗಿ ಜಿಲ್ಲೆಯ ವಾಡಿಯಿಂದ ಪ್ರಾರಂಭವಾದ ಸಂವಿಧಾನ ಸಂರಕ್ಷಣಾ ಪಡೆ ಹಾಗೂ ದೇಶಪ್ರೇಮಿ ಯುವ ಆಂದೋಲನ ಜಾಥಾವು ನಿನ್ನೆ ಸಿಂಧನೂರು ನಗರಕ್ಕೆ ಆಗಮಿಸಿ ಮೆರವಣಿಗೆಯ ಮೂಲಕ ನಗರದ ಮುಖ್ಯ ರಸ್ತೆಯ ಮುಖಾಂತರ ಸಾಗಿ ಬಹಿರಂಗ ಸಭೆ ಏರ್ಪಡಿಸಲಾಗಿತ್ತು. ನಂತರ ತುರುವಾಳ ಪಟ್ಟಣಕ್ಕೆ ಆಗಮಿಸಿದ ಜಾಥಾಕ್ಕೆ ಸ್ವಾಗತ ಕೋರಿ ಬಹಿರಂಗ ಸಭೆ ನಡೆಸಲಾಯಿತು.
ನಗರಕ್ಕೆ ಕರ್ನಾಟಕದ ಕಲಬುರಗಿ ಜಿಲ್ಲೆಯ ವಾಡಿಯಿಂದ ಪ್ರಾರಂಭವಾದ ಸಂವಿಧಾನ ಸಂರಕ್ಷಣಾ ಪಡೆ ಹಾಗೂ ದೇಶಪ್ರೇಮಿ ಯುವ ಆಂದೋಲನ ಜಾಥಾವು ಆಗಮಿಸಿದ ಸಂದರ್ಭದಲ್ಲಿ ಜಾಥಾ ಸ್ವಾಗತಿಸಿದ ಹಿರಿಯ ಮುಖಂಡ ಎಚ್.ಎನ್. ಬಡಿಗೇರ್ ಮಾತನಾಡಿ, ಭಾರತ ದೇಶದ ಸಂವಿಧಾನವು ಇಡೀ ವಿಶ್ವಕ್ಕೆ ಮಾದರಿ ಸಂವಿಧಾನವಾಗಿದೆ. ಇಂಥ ಅದ್ಭುತ ಗ್ರಂಥ ಸಂವಿಧಾನದಿಂದ ಇಡೀ ದೇಶದ ಎಲ್ಲ ವರ್ಗದ ಜನರಿಗೆ ನ್ಯಾಯವೂ ದೊರಕಿದೆ. ಆದರೆ ಕೋಮುವಾದಿ ಸರ್ಕಾರಗಳು ಜಾತಿ ಜಾತಿಗಳ ಮಧ್ಯೆ ಮತ್ತು ಧರ್ಮ ಧರ್ಮಗಳ ಮಧ್ಯೆ ವಿಷ ಬೀಜವನ್ನು ಬಿತ್ತಿ ಕೋಮು ಗಲಭೆಯನ್ನು ಎಬ್ಬಿಸಿ ಸಂವಿಧಾನದ ಆಶಯಗಳಿಗೆ ಕೊಳ್ಳಿ ಇಡುವ ಕೆಲಸಕ್ಕೆ ಕೈ ಹಾಕಿರುವುದು ವಿಪರ್ಯಾಸದ ಸಂಗತಿ. ಈ ನಿಟ್ಟಿನಲ್ಲಿ ಸಂವಿಧಾನವನ್ನು ಉಳಿಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಆದ್ದರಿಂದ ಸಂವಿಧಾನದ ಬಗ್ಗೆ ಜಾಗೃತಿ ಮೂಡಿಸುವ ಈ ಯಾತ್ರೆ ಸ್ವಾಗತಾರ್ಹವಾಗಿದೆ. ಈ ಸಂವಿಧಾನವನ್ನು ಎಲ್ಲರೂ ಉಳಿಸಿಕೊಳ್ಳುವ ಮೂಲಕ ಅಂಬೇಡ್ಕರ್ ಅವರ ಆಶಯಗಳನ್ನು ಈಡೇರಿಸೋಣ ಎಂದರು. ಈ ಸಂದರ್ಭದಲ್ಲಿ ಉಪನ್ಯಾಸಕರಾದ ನಾರಾಯಣ ಬೆಳಗುರಿಕೆ ಮಾತನಾಡಿದರು. ಹಿರಿಯ ಮುಖಂಡರಾದ ಅಲ್ಲಂಪ್ರಭು ಪೂಜಾರಿ, ಬಸವರಾಜ ಬಾದರ್ಲಿ, ಚಿಟ್ಟಿಬಾಬು, BN Eryal, Hanumanthappa Hampanal, Ramesh Patil Bergi, Muttu Sagar, Halambasha Budihal, Yamunurappa Parapura, Umesh Sukalpete, Suresh Elekudligi, Chand Pasha, Rajashekhar, Vithal Rao ಸೇರಿದಂತೆ ಅನೇಕರಿದ್ದರು.
ಸಂವಿಧಾನ ರಕ್ಷಣೆಗಾಗಿ ಹೋರಾಡೋಣ, ಸಂವಿಧಾನ ಉಳಿವಿಗಾಗಿ ಹೋರಾಡೋಣ.
ನಂತರ ಜಾಥಾ ತುರ್ವಿಹಾಳ್ನತ್ತ ಪ್ರಯಾಣ ಬೆಳೆಸಿತು. ತಾಲೂಕಿನ ತುರ್ವಿಹಾಳ್ ಪಟ್ಟಣಕ್ಕೆ ಗುರುವಾರ ಸಂಜೆ ಆಗಮಿಸಿದ ಕರ್ನಾಟಕದ ಕಲಬುರಗಿ ಜಿಲ್ಲೆಯ ವಾಡಿಯಿಂದ ಪ್ರಾರಂಭವಾದ ಸಂವಿಧಾನ ಸಂರಕ್ಷಣಾ ಪಡೆ ಹಾಗೂ ದೇಶಪ್ರೇಮಿ ಯುವ ಆಂದೋಲನ ಜಾಥಾವು ಪಟ್ಟಣದ ವಾಲ್ಮೀಕಿ, ಬಸವೇಶ್ವರ, ದಾಸಶ್ರೇಷ್ಠ ಕನಕದಾಸರ, ಸರ್ವಜ್ಞರ ವೃತ್ತಗಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಡಾಕ್ಟರ್ BR Ambedkar ವೃತ್ತದಲ್ಲಿ ಬಹಿರಂಗ ಸಭೆ ನಡೆಸಿ ಮಾತನಾಡಿದ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ಯುವ ಮುಖಂಡರು ಸರೋವರ ಬೆಂಕಿಕೆರೆಯವರು, ಇಂದು ನಾವು ಐತಿಹಾಸಿಕವಾದ ಕಾಲಘಟ್ಟದಲ್ಲಿ ನಿಂತಿದ್ದೇವೆ. ನಮ್ಮೆಲ್ಲರ ದಾರಿ ದೀಪವಾಗಿರುವ ಸಮಾನತೆ, ನ್ಯಾಯ ಮತ್ತು ಸ್ವಾತಂತ್ರ್ಯವನ್ನು ಖಾತ್ರಿಪಡಿಸುವ ನಮ್ಮ ಸಂವಿಧಾನ ಇಂದು ಅಪಾಯದಲ್ಲಿದೆ. ಬಹುತ್ವ ಪ್ರಜಾತಾಂತ್ರಿಕ ದೇಶದ ಮೌಲ್ಯಗಳು ದಿನೇ ದಿನೇ ಕಡಿಮೆಯಾಗುತ್ತಿವೆ. ಇಂತಹ ಸಂದರ್ಭದಲ್ಲಿ ಕರ್ನಾಟಕದ ಎಚ್ಚೆತ್ತ ಯುವಜನರಾದ ನಾವು ಸುಮ್ಮನೆ ಕೂರುವುದಿಲ್ಲ ಎಂದರು. ನಂತರ ಪಟ್ಟಣದ ಯುವ ಮುಖಂಡರು ಹಾಗೂ ಪಟ್ಟಣ ಪಂಚಾಯತ್ ಸದಸ್ಯ ಬಾಪುಗೌಡ ದೇವರಮನಿ ಮಾತನಾಡಿ, ಡಾಕ್ಟರ್ BR Ambedkar ಅವರು 58,000 ಪುಸ್ತಕಗಳನ್ನು ಓದುವ ಮೂಲಕ ತಮ್ಮಲ್ಲಿ ಜ್ಞಾನ ಭಂಡಾರವನ್ನು ತುಂಬಿಕೊಂಡಿದ್ದರು. ಅವರಲ್ಲಿದ್ದ ಜ್ಞಾನಕ್ಕೆ ಪ್ರತಿಯೊಬ್ಬರೂ ತಲೆ ಬಾಗಲೇಬೇಕು. ಅಂಬೇಡ್ಕರ್ ಗಳಿಸಿದ ಜ್ಞಾನ, ಮಾಡಿದ ಸಾಧನೆ ಎಂದೆಂದಿಗೂ ಮರೆಯುವಂತಿಲ್ಲ. ಜಾತಿ ವ್ಯವಸ್ಥೆಯಿಂದ ಪ್ರಜಾಪ್ರಭುತ್ವ ಅನುಷ್ಠಾನಗೊಳ್ಳುವುದಿಲ್ಲ ಎಂದು ನಂಬಿದ್ದ ಅವರು ದೇಶದ ನಾಗರಿಕರಿಗೆ ಶಿಕ್ಷಣ ಮತ್ತು ಸಮಾನತೆ ಸಿಗಬೇಕು ಎಂದು ಪ್ರತಿಪಾದಿಸಿದರು ಎಂದು ಹೇಳಿದರು. ಬಸವರಾಜ ಬಾದರ್ಲಿ, ಶಿವಪುತ್ರಪ್ಪ ಕೆಂಗೇರಿ ಬಳಗದವರಿಂದ ಕ್ರಾಂತಿಗೀತೆ ಹಾಡುವ ಮೂಲಕ ಬಹಿರಂಗ ಸಭೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಆನಂದ್ ಅಂಚಿನಾಳ್, ಹೇಮಂತ್ ಸಕಲೇಶ್ಪುರ, ಮರಿಸ್ವಾಮಿ ಪೂಜಾರಿ, ದುರ್ಗೇಶ್ ಬರಗೂರ್, ಎಚ್ ರೆಡ್ಡಿ, ಸೋಮನಾಥ್ ಮಾಟೂರ್, ರಾಮಣ್ಣ, ಹುಲ್ಲೇಶ್ ರೆಡ್ಡಿ, ಮುನಿಸ್ವಾಮಿ ಪೂಜಾರಿ, ನಾಗರಾಜ್ ತುರ್ವಿಹಾಳ್, ಕಾರ್ಮಿಕ ಮುಖಂಡ ಅನ್ವರ್ ಪಾಷಾ, ಹೊನ್ನೂರಪ್ಪ ಕುಂಬಾರ್, ನಾಗಲಿಂಗಪ್ಪ ಚಲುವಾದಿ, ಅಂಬೇಡ್ಕರ್ ಯುವಕ ಮಂಡಳಿಯ ಸರ್ವ ಸದಸ್ಯರು ಸೇರಿದಂತೆ ಇತರರು ಹಾಜರಿದ್ದರು.
ಕರ್ನಾಟಕ ರಾಜ್ಯ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ವಿಜಯಪುರ 2024-25ನೇ ಸಾಲಿನ ಪದವಿ ಪರೀಕ್ಷಾ ಫಲಿತಾಂಶ ಪ್ರಕಟಗೊಂಡಿದ್ದು, ನಗರದ ಪಾಟೀಲ್ ಪದವಿ ವಿಶ್ವವಿದ್ಯಾಲಯದ BA, BSc ಹಾಗೂ BCom ಪದವಿ ವಿದ್ಯಾರ್ಥಿನಿಯರು ಪ್ರಸಕ್ತ ಸಾಲಿನ ಪರೀಕ್ಷೆಯಲ್ಲಿ ಉತ್ತಮ ಸಾಧನೆ ಮಾಡಿದ್ದಾರೆ. 40ಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರು 90%ರಷ್ಟು ಫಲಿತಾಂಶ ಪಡೆಯುವ ಮೂಲಕ ಗಮನ ಸೆಳೆದಿದ್ದಾರೆ.
BSc 5ನೇ ಸೆಮಿಸ್ಟರ್ನ ಪದ್ಮಾವತಿ 9.75 CGPA, Shweta Meti 9.7 CGPA, Tanuja 9.67 CGPA, Pallavi 9.67 CGPA, Radha 9.65 CGPA, Umabharathi B 9.63 CGPA, Satvikadevi 9.56 CGPA, Manjula 9.52 CGPA, Sabahat Naz 9.5 CGPA, Aliya 9.44 CGPA, Usha 9.43 CGPA, Pratiksha 9.4 CGPA, Soujanya 9.24 CGPA, BCom 5ನೇ ಸೆಮಿಸ್ಟರ್ನ ಲಕ್ಷ್ಮಿ 9.86 CGPA, Sejal Jain 9.77 CGPA, Sarita Jai 9.72 CGPA, Jyotirmayi 9.62 CGPA, Anuradha 9.8 CGPA, Suma 9.61 CGPA, Rakshit 9.56 CGPA, Shivajyothi 9.48 CGPA, Divya 9.28 CGPA, M Soumya Kulagi 9.25 CGPA, Harshita 9.17 CGPA. BCom 5ನೇ ಸೆಮಿಸ್ಟರ್ನ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ವಿಷಯದಲ್ಲಿ ವಿದ್ಯಾರ್ಥಿನಿಯರಾದ ಲಕ್ಷ್ಮಿ ಮತ್ತು ಸೇಜಲ್ ಜೈನ್ 100ಕ್ಕೆ 100 ಅಂಕ ಪಡೆದಿದ್ದರೆ, ಬಿಕಾಂನ 1ನೇ ಸೆಮಿಸ್ಟರ್ನ ವಿಷ್ಣುಕುಮಾರಿ 9.81 CGPA, Kanakadurgamma 9.5 CGPA, Kavitha 9.5 CGPA, K Jyotsna 9.25 CGPA, BCom 3ನೇ ಸೆಮಿಸ್ಟರ್ನ ನಾಗದುರ್ಗ 9.71 CGPA, corporate ಅಕೌಂಟ್ನಲ್ಲಿ ದಿವ್ಯಾ, ಶ್ವೇತಾ ಹಾಗೂ ನಾಗದುರ್ಗ 100ಕ್ಕೂ 100 ಅಂಕಗಳನ್ನು ಗಳಿಸಿದ್ದಾರೆ. BSc 1ನೇ ಸೆಮಿಸ್ಟರ್ನಲ್ಲಿ ಸನಾ ಆಮ್ದಿಯಾಳ್ 9.42 CGPA, Harshiya 9.8 CGPA, BSc 3ನೇ ಸೆಮಿಸ್ಟರ್ನ ತನುಜ 9.8 CGPA, B Likhitha 9.63 CGPA, G Sindhu 9.42 CGPA, Chaitradevi 9.52 CGPA, Sandhya Munshi 9.36 CGPA, Sai Stanaj 9.24 CGPA, Akshata Hiremath 9.98 CGPA ಅಂಕಗಳನ್ನು ಗಳಿಸುವ ಮೂಲಕ ಗಮನಾರ್ಹ ಸಾಧನೆ ಮಾಡಿದ್ದಾರೆ. ವಿದ್ಯಾರ್ಥಿನಿಯರ ಸಾಧನೆಗೆ ಕಾಲೇಜಿನ ಅಧ್ಯಕ್ಷ ಆರ್. ಪಂಪಪತಿ ಪಾಟೀಲ್ ಅಲಬನೂರು, ಕಾಲೇಜು ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಶರಣಬಸವ ವಕೀಲರು, ಕಾರ್ಯದರ್ಶಿ ಆರ್.ಸಿ. ಪಾಟೀಲ್, ಕಾಲೇಜು ಆಡಳಿತಾಧಿಕಾರಿ ಭಾರತಿ ಕೃಷ್ಣ ನೆಕ್ಕಂಟಿ, ಪ್ರಾಚಾರ್ಯ ಮಾರುತಿ ಭಂಡಾರ್ಕರ್, ಉಪನ್ಯಾಸಕ ಸೂಗುರಯ್ಯ ಸಾಲಿಮಠ್ ಹಾಗೂ ಉಪನ್ಯಾಸಕರು ಹಾಗೂ ಸಿಬ್ಬಂದಿ ವರ್ಗದವರು ಅಭಿನಂದಿಸಿದ್ದಾರೆ.
ಸರ್ಕಾರಿ ಕೆಲಸಕ್ಕೆ ಹೋಗಲು ಮುಂದಾದ ಸಿಂಧನೂರು ನಗರಸಭೆ ಅಧ್ಯಕ್ಷೆ ಪ್ರಿಯಾಂಕಾ ನಾಯಕ್. ಎಷ್ಟೋ ಜನರು ಸರ್ಕಾರಿ ಹುದ್ದೆ ತೊರೆದು ರಾಜಕೀಯ ಸೇರಿ ನೆಲೆ ಕಂಡುಕೊಂಡವರ ಮಧ್ಯೆ ರಾಜಕೀಯವನ್ನೇ ತೊರೆದು ಸರ್ಕಾರದ ಕೆಲಸ ದೇವರ ಕೆಲಸ ಎಂಬಂತೆ ಅವರು ತಮ್ಮ ವಿಭಿನ್ನ ನಡೆಯಿಂದ ಗಮನ ಸೆಳೆದಿದ್ದಾರೆ.
ಪ್ರಿಯಾಂಕಾ ನಾಯಕ್ ನಗರಸಭೆ ಸದಸ್ಯರಲ್ಲಿ ಏಕೈಕ ಎಸ್ಟಿ ಸಮುದಾಯದ ಸದಸ್ಯೆಯಾಗಿದ್ದರು. ಒಟ್ಟು 31 ಸದಸ್ಯರ ಬಲದಲ್ಲಿ 20 ಸದಸ್ಯರ ಬಹುಮತ ಇದ್ದರೂ ಕೂಡ ಕಾಂಗ್ರೆಸ್ನಲ್ಲಿ ಎಸ್ಟಿ ಮೀಸಲಾತಿ ಯಾವೊಬ್ಬ ಸದಸ್ಯರೂ ಇರದ ಕಾರಣ ಪ್ರಿಯಾಂಕಾ ನಾಯಕ್ ಅವರು ಜೆಡಿಎಸ್ ಸದಸ್ಯೆಯಾಗಿದ್ದರೂ ಸಹ ಕಾಂಗ್ರೆಸ್ ಬೆಂಬಲದೊಂದಿಗೆ ನಗರಸಭೆ ಅಧ್ಯಕ್ಷ ಸ್ಥಾನವೇ ಒಲಿದು ಬಂದಿತ್ತು. ಫೆಬ್ರವರಿ 13ರಂದು ಸಿಂಧನೂರು ನಗರಸಭೆ ಅಧ್ಯಕ್ಷರಾಗಿ ಪ್ರಿಯಾಂಕಾ ನಾಯಕ್ ಅಧಿಕಾರ ವಹಿಸಿಕೊಂಡಿದ್ದರು. ಅಧ್ಯಕ್ಷೆಯಾಗಿ ಕೇವಲ ಎರಡೇ ಎರಡು ತಿಂಗಳು ಪೂರೈಸಿದ ಸಂದರ್ಭದಲ್ಲೇ ಅಧ್ಯಕ್ಷ ಸ್ಥಾನದಿಂದ ನಿರ್ಗಮಿಸುವ ಮೂಲಕ ಎಲ್ಲರಲ್ಲೂ ಅಚ್ಚರಿ ಮೂಡಿಸಿದ್ದಾರೆ. ಪ್ರಿಯಾಂಕಾ ನಾಯಕ್ ಅವರು ಎಂಜಿನಿಯರಿಂಗ್ ಪದವಿಯ ಅರ್ಹತೆ ಆಧರಿಸಿ ಸರ್ಕಾರದ ಪ್ರಮುಖ ಇಲಾಖೆಯೊಂದರ ಹುದ್ದೆಗಾಗಿ ಸ್ಪರ್ಧಾತ್ಮಕ ಪರೀಕ್ಷೆ ಬರೆದಿದ್ದರು. ಆ ಹುದ್ದೆಯ ನೇಮಕಾತಿಯ ಅಂತಿಮ ಪಟ್ಟಿಯಲ್ಲಿ ಅವರ ಹೆಸರು ಕಂಡು ಬಂದ ಹಿನ್ನೆಲೆಯಲ್ಲಿ ಮುಂದಿನ ಅವಕಾಶಕ್ಕಾಗಿ ಕಾಯುತ್ತಿದ್ದಾರೆ. ಭವಿಷ್ಯದ ಹಿತದೃಷ್ಟಿಯಿಂದ ಸರ್ಕಾರಿ ಹುದ್ದೆಯ ಕಡೆಗೆ ಹೆಚ್ಚಿನ ಗಮನ ಹರಿಸುವ ಕುರಿತು ತಮ್ಮ ಹಿತೈಷಿಗಳೊಂದಿಗೆ ಚರ್ಚಿಸಿ ನಿರ್ಧಾರ ಕೈಗೊಂಡಿದ್ದರೆಂಬುದು ಅವರ ಹಿತೈಷಿಗಳ ಅನಿಸಿಕೆ. ಸದ್ಯಕ್ಕೆ ನಗರಸಭೆ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡುವ ಮೂಲಕ ಸರ್ಕಾರಿ ಕೆಲಸಕ್ಕೆ ಸಜ್ಜಾಗಿದ್ದಾರೆ. ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ರಾಜೀನಾಮೆ ಪತ್ರವನ್ನೂ ಕೂಡ ಸಲ್ಲಿಸಿದ್ದಾರೆಂದು ತಿಳಿದು ಬಂದಿದೆ. ನಗರಸಭೆ ಆಡಳಿತ ಮಂಡಳಿಯ ಅಧಿಕಾರಾವಧಿ ಅಕ್ಟೋಬರ್ ಅಂತ್ಯಕ್ಕೆ ಪೂರ್ಣಗೊಳ್ಳಲಿದೆ. ಆದರೆ ಪ್ರಿಯಾಂಕಾ ನಾಯಕ್ ಅವರು ಅಧ್ಯಕ್ಷ ಸ್ಥಾನ ತೊರೆದು ಸರ್ಕಾರಿ ಹುದ್ದೆಯ ಕಡೆ ಮುಖ ಮಾಡಿದ್ದಾರೆ. ಅಧ್ಯಕ್ಷರ ರಾಜೀನಾಮೆಯಿಂದ ಆ ಸ್ಥಾನಕ್ಕೆ ಉಪಾಧ್ಯಕ್ಷೆಯಾದ ಮಂಜುಳಾ ಪ್ರಭುರಾಜ್ ಅವರಿಗೆ ಸಿಗುವ ಸಾಧ್ಯತೆ ಹೆಚ್ಚು ಇರುವುದರಿಂದ ಅವರಿಗೂ ಈ ಅಧ್ಯಕ್ಷ ಹುದ್ದೆ ಸಿಗುತ್ತಿರುವುದು ಬಯಸದೆ ಬಂದ ಭಾಗ್ಯವಾಗಿದೆ.
ಜಿಲ್ಲೆಯಲ್ಲಿ 25 ಲಕ್ಷ ಕ್ವಿಂಟಲ್ ಹಿಂಗಾರು ಜೋಳ ರೈತರು ಬೆಳೆದಿದ್ದಾರೆಂದು ಅಧಿಕಾರಿಗಳ ಸಮೀಕ್ಷೆಯೇ ಹೇಳಿದೆ. ಆದರೆ ಹಿಂಗಾರು ಜೋಳಕ್ಕೆ ನೋಂದಣಿಗೆ ಅವಕಾಶ ಕೊಟ್ಟಿರುವುದು ಕೇವಲ 80,000 ಕ್ವಿಂಟಲ್ಗೆ ಮಾತ್ರ ಎಂದು ರಾಜ್ಯ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಮೀನ್ ಪಾಷಾ ದಿದ್ದಿಗಿ ಹೇಳಿದರು.
ನಗರದ ಪತ್ರಿಕಾ ಭವನದಲ್ಲಿಂದು ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಳೆದ ವರ್ಷ ಇದಕ್ಕಿಂತಲೂ ಹೆಚ್ಚಾಗಿ ಜೋಳ ಬೆಳೆದಿದ್ದರೂ ಇಷ್ಟೊಂದು ಸಮಸ್ಯೆ ಆಗಿರಲಿಲ್ಲ. ಲೋಡಿಂಗ್ ಮಾಡುವವರಿಂದ ಹಿಡಿದು ಇಳಿಸುವವರ ಸಮಸ್ಯೆ. ಈ ಬಾರಿ ಜೋಳಕ್ಕೆ ಸಹಿತ ಮಾರ್ಚರ್ ನೋಡ್ತಿದ್ದಾರೆ ಗ್ರೇಡರ್ಗಳು. ಜೋಳಕ್ಕೆ ಈ ರೀತಿಯಾಗಿದ್ದು ಪ್ರಥಮ. ಕೇವಲ 80,000 ಕ್ವಿಂಟಲ್ ಮಾತ್ರ ನೋಂದಣಿಯಾಗಿದೆ. ಇನ್ನು 8ರಿಂದ 10 ಲಕ್ಷ ಕ್ವಿಂಟಲ್ ಜೋಳ ನೋಂದಣಿಯಾಗಬೇಕಿದೆ. ಅಧಿಕಾರಿಗಳಿಗೆ, ಶಾಸಕರಿಗೆ ಏಪ್ರಿಲ್ 21 ಸೋಮವಾರದೊಳಗಾಗಿ ರೈತರ ಸಮಸ್ಯೆಗಳಿಗೆ ಸ್ಪಂದಿಸಿ ಹಿಂಗಾರು ಜೋಳವನ್ನು ನೋಂದಣಿ ಮಾಡಿಕೊಳ್ಳುವ ಪ್ರಕ್ರಿಯೆಗೆ ಮುಂದಾಗಬೇಕು. ಇಲ್ಲದಿದ್ದರೆ ರೈತರು ರೊಚ್ಚಿಗೆದ್ದು ಬೀದಿಗೆ ಬರುತ್ತಾರೆ. ನಮಗಿರುವುದು ಒಂದೇ ಬೆಳೆ, ಇದನ್ನೇ ನಂಬಿಕೊಂಡು ಮಕ್ಕಳ ಶಿಕ್ಷಣ ಬದುಕಿದೆ. ಹೀಗಾಗಿ ಏಪ್ರಿಲ್ 21ರೊಳಗಾಗಿ ನೋಂದಣಿ ಪ್ರಕ್ರಿಯೆ ಮಾಡದೇ ಇದ್ದಲ್ಲಿ ಸಾವಿರಾರು ರೈತರೊಂದಿಗೆ ಹೋರಾಟಕ್ಕೆ ಇಳಿಯಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಈಗಾಗಲೇ ಮಾನ್ವಿ ತಾಲೂಕಿನ ಕೊಟ್ನೆಕಲ್ ಬಳಿ ನೋಂದಣಿ ವಿಚಾರವಾಗಿ ಏಪ್ರಿಲ್ 22ರಂದು ರಸ್ತೆ ತಡೆ ನಡೆಸಲಿಕ್ಕೆ ರೈತರು ಸಜ್ಜಾಗಿದ್ದಾರೆ. ಈ ಹೋರಾಟವನ್ನು ಜಿಲ್ಲಾಡಳಿತ, ತಾಲೂಕಾಡಳಿತ ಎದುರಿಸಬೇಕಾಗುತ್ತದೆ. ಪತ್ರಿಕೆ ಹೇಳಿಕೆಯೇ ಪೊಲೀಸರಿಗೆ ಮನವಿ ಮತ್ತು ನಮ್ಮ ರಕ್ಷಣೆಗೆ ಅರ್ಜಿಯಾಗಿದೆ. ನಾವು ಪದೇ ಪದೇ ಬಂದು ಮನವಿ ಮಾಡಿಕೊಳ್ಳಲಿಕ್ಕೆ ಆಗುವುದಿಲ್ಲ, ನಮಗೆ ಅಷ್ಟು ಸಮಯವೂ ಇಲ್ಲ. ಸೋಮವಾರದಿಂದ ಹೋರಾಟದ ರೂಪುರೇಷೆಗಳು ಪ್ರಾರಂಭವಾಗುತ್ತವೆ. ಪೊಲೀಸ್ ಅಧಿಕಾರಿಗಳು ಬಂದೋಬಸ್ತ್ಗೆ ತಯಾರಿ ಮಾಡಿಕೊಳ್ಳಬೇಕು. ತಹಸೀಲ್ದಾರರು, ಜಿಲ್ಲಾಧಿಕಾರಿಗಳು ನಮ್ಮ ಅಹವಾಲುಗಳನ್ನು ತೆಗೆದುಕೊಂಡು ಸಮಸ್ಯೆಗಳ ಬಗೆಹರಿಸಲಿಕ್ಕೆ ತಯಾರಾಗಬೇಕು. ಶಾಸಕರ ಜೊತೆಗೆ ಮಾತನಾಡಿ ರೈತರಿಗೆ ಆಗುತ್ತಿರುವ ಅನ್ಯಾಯವನ್ನು ಸರಿಪಡಿಸಬೇಕು. ನೀವು ವಾಟ್ಸಾಪ್ ಕಿಂಗ್ ಮೇಕರ್ಗಳಾಗಬೇಡಿ, ಅದರಿಂದ ಲಾಭವಿಲ್ಲ. ರೈತರಿಗೆ ಪ್ರಾಮಾಣಿಕ ಸೇವೆ ಮಾಡಿ ಎಂದು ಅಧಿಕಾರಿಗಳಿಗೆ ಮಾತಿನ ಮೂಲಕ ತಿವಿದರು. ಈ ವೇಳೆ ಜಿಲ್ಲಾಧ್ಯಕ್ಷ ಬಸವರಾಜ ಹಂಚಿನಾಳ್, ಮಾನ್ವಿ ತಾಲೂಕಾಧ್ಯಕ್ಷ ನಾಗನಗೌಡ ಪೋತ್ನಾಳ್, ಹುಸೇನಪ್ಪ ನಾಯಕ್, ಚನ್ನನಗೌಡ ಬನ್ನಿಗನೂರು ಸೇರಿದಂತೆ ಅನೇಕ ರೈತ ಮುಖಂಡರಿದ್ದರು.
ಇನ್ನು ಮುಂದೆ ನಾವು ನೇರವಾಗಿ ಈ ಪತ್ರಿಕೆಯಲ್ಲಿ ಏನು ಹೇಳಿದ್ದೀವಿ, ಈ ಪತ್ರಿಕೆಯಲ್ಲಿ ಹೇಳಿಕೆನೇ ನಿಮ್ಮ ಮನವಿ ಆಗುತ್ತೆ, ನಮ್ಮ ರಕ್ಷಣೆಗೆ ಅರ್ಜಿ ಆಗುತ್ತೆ. ನಾವು ಇಟ್ಟಿಟ್ಕಿಟ್ಟಿಟ್ಕೆ ನಾವು ಬಂದು ನಮ್ಮ ಸಮಯ ವ್ಯರ್ಥ ಮಾಡ್ಕೊಳ್ಳೋದಕ್ಕಾಗಲ್ಲ. ದಯಮಾಡಿ ನಾಳೆ ಸೋಮವಾರದಿಂದ ಚಳವಳಿಯ ರೂಪರೇಷೆಗಳನ್ನು ಬದಲಾವಣೆ ಆಗುತ್ತೆ. ನೀವು ಬಂದೋಬಸ್ತಿಗಾಗಿ ತಯಾರಾಗಿ ಮತ್ತು ತಹಸೀಲ್ದಾರರು, DC ಅವರು ನಮ್ಮ ಅಹವಾಲು ತಗೊಂಡು ನಮ್ಮ ಸಮಸ್ಯೆ ಬಗೆಹರಿಸಲು ತಯಾರಾಗಿ, ಶಾಸಕರು ಸಹಿತ ನೀವು ಶಾಸನಸಭೆಯಲ್ಲಿ ಮಾತಾಡಿ ರೈತರ ಸಮಸ್ಯೆಗಳನ್ನು ಬಗೆಹರಿಸಿ.
ರಾಜ್ಯದಲ್ಲಿ ಹೆಣ್ಣು ಮಕ್ಕಳ ಮೇಲಿನ ಪೈಶಾಚಿಕ ಕೃತ್ಯಗಳು ನಿಲ್ಲುತ್ತಿಲ್ಲ. ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಭೀಕರ ಘಟನೆ ನಡೆದಿದೆ. ಹುಬ್ಬಳ್ಳಿಯಲ್ಲಿ 5 ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದಲ್ಲಿ ಆರೋಪಿಯನ್ನು ಬಂಧಿಸಿ ತುರ್ತು ಸಮಯದಲ್ಲಿ ಎನ್ಕೌಂಟರ್ ಮಾಡುವಂತಹ ದಿಟ್ಟ ಹೆಜ್ಜೆ ಇಟ್ಟ PSI Annapurna ಅವರ ದಿಟ್ಟತನದ ನಡಿಗೆಯನ್ನು ಅಭಿನಂದಿಸಿ ಕಾನೂನಲ್ಲಿ ಮುಂದೆ ಇಂತಹ ಆರೋಪಿಗಳಿಗೆ ಎನ್ಕೌಂಟರ್ ಮಾಡುವಂತಹ ಕಾನೂನು ತರಬೇಕೆಂದು ಮಹಿಳಾ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷೆ ನಾಗವೇಣಿ ಎಸ್ ಪಾಟೀಲ್ ಆಗ್ರಹಿಸಿದ್ದಾರೆ.
ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಪೈಶಾಚಿಕ ಕೃತ್ಯ ಹುಬ್ಬಳ್ಳಿಯಲ್ಲಿ ನಡೆದಿರುವ ಘಟನೆ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. 5 ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ ಪ್ರಯತ್ನ ಹಾಗೂ ಕೊಲೆ ಪ್ರಕರಣಕ್ಕೆ ಮಹಿಳಾ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷೆ ಖಂಡಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಅಶೋಕನಗರ ಪೊಲೀಸ್ ಠಾಣೆಯ ಮಹಿಳಾ PSI Annapurna ಅವರು ಆರೋಪಿ ತಪ್ಪಿಸಿಕೊಳ್ಳಲು ಯತ್ನಿಸಿದಾಗ ಎನ್ಕೌಂಟರ್ ಮಾಡಿದ್ದಾರೆ.
ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು 7 ದಶಕವೇ ಗತಿಸುತ್ತಾ ಬಂದರೂ ಸಹ ದೇಶ ಮತ್ತು ರಾಜ್ಯ ಸೇರಿದಂತೆ ಮಹಿಳೆಯರಿಗೆ, ಮಕ್ಕಳಿಗೂ ಸ್ವಾತಂತ್ರ್ಯ ಇಲ್ಲದಂತಾಗಿದೆ. ರಾಜ್ಯದ ಮಹಿಳೆಯರು, ಮಕ್ಕಳು ಭಯದ ವಾತಾವರಣದಲ್ಲಿ ಜೀವಿಸುವಂತಾಗಿದೆ. ಈ ಹಿಂದೆ ರಾಯಚೂರು ಜಿಲ್ಲೆಯ ಪೋತ್ನಾಳ್ ಗ್ರಾಮದ ಅಪ್ರಾಪ್ತ ಬಾಲಕಿ ಮೇಲೆ ಅತ್ಯಾಚಾರ, ಲೈಂಗಿಕ ಕಿರುಕುಳ ಇಡೀ ಜಿಲ್ಲೆಯನ್ನೇ ಬೆಚ್ಚಿ ಬೀಳುವಂಥ ಘಟನೆ ನಡೆದಿತ್ತು. ರಾಜ್ಯದ ಮೂಲೆ ಮೂಲೆಯಲ್ಲಿ ಸರಣಿ ರೂಪದಲ್ಲಿ ಅಪ್ರಾಪ್ತ ಬಾಲಕಿಯರು, ಮಹಿಳೆಯರು ಅತ್ಯಾಚಾರ, ದೌರ್ಜನ್ಯ, ಕೊಲೆಗೆ ಬಲಿಯಾಗುತ್ತಿದ್ದಾರೆ. ಮಹಿಳೆಯರು, ಮಕ್ಕಳು ತತ್ತರಿಸಿ ಹೋಗುತ್ತಿದ್ದಾರೆ. ಅಪ್ರಾಪ್ತ ಬಾಲಕಿ ಮೇಲೆ ಅತ್ಯಾಚಾರ, ಕೊಲೆ ಘಟನೆ ಆರೋಪಿಯನ್ನು ಎನ್ಕೌಂಟರ್ ಮಾಡಿ ರಾಜ್ಯದ ಮಹಿಳೆಯರು ಮತ್ತು ಮಕ್ಕಳ ಹಿತರಕ್ಷಣೆಗೆ ಮುಂದಾದ ಹುಬ್ಬಳ್ಳಿ ಪೊಲೀಸ್ ಇಲಾಖೆಯ ಮಾರ್ಗದರ್ಶನ ಹಾಗೂ ಪಿಎಸ್ಐ ಅನ್ನಪೂರ್ಣ ಅವರ ದಿಟ್ಟತನಕ್ಕೆ ಸ್ವಾಗತಾರ್ಹದ ಅಭಿನಂದನೆಗಳು. Hats off to you PSI Annapurna madam ಎಂದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಶುಭ ಶುಕ್ರವಾರ, ತ್ಯಾಗ ಮತ್ತು ಪ್ರೇಮದ ದಿನ. ಫಾದರ್ ವಿಜಯ್ ಲೋಬೋ. ಸಿಂಧನೂರು ಮತ್ತು ತುರ್ವಿಹಾಳಿಗೆ ಆಗಮಿಸಿದ ಸಂವಿಧಾನ ಸಂರಕ್ಷಣಾ ಪಡೆ ಹಾಗೂ ದೇಶಪ್ರೇಮಿ ಯುವಾಂದೋಲನ ಜಾಥಾ. ಪಾಟೀಲ್ ಪದವಿ ಕಾಲೇಜಿಗೆ ಉತ್ತಮ ಫಲಿತಾಂಶ, 40ಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರಿಗೆ 90%ರಷ್ಟು ಅಂಕ. ನಗರಸಭೆ ಅಧ್ಯಕ್ಷ ಸ್ಥಾನಕ್ಕೆ ಗುಡ್ ಬೈ, ಸರ್ಕಾರಿ ಹುದ್ದೆಗೆ ಜೈ ಜೈ ಅಂದ ಪ್ರಿಯಾಂಕಾ ನಾಯಕ್. ಅಧಿಕಾರಿಗಳೇ ರೈತರಿಗೆ ಸುಳ್ಳು ಹೇಳಿ ವಾಟ್ಸಪ್ ಕಿಂಗ್ ಮೇಕರ್ ಆಗಬೇಡಿ: ಅಮೀನ್ ಪಾಷಾ ದಿದ್ದಿಗಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
ನಿಮ್ಮ ಮಕ್ಕಳ ಉಜ್ವಲ ವಿದ್ಯಾಭ್ಯಾಸಕ್ಕಾಗಿ ಇಂದೇ ಭೇಟಿ ಕೊಡಿ ಇಂದಿರಾ ಪ್ರಿಯದರ್ಶಿನಿ ಸೆಂಟ್ರಲ್ ಸ್ಕೂಲ್, ಇಂಗ್ಲಿಷ್ ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, ಸಿಂಧನೂರು. 2025-26ನೇ ಸಾಲಿನ ಪ್ರವೇಶಗಳು ಪ್ರಾರಂಭ. ನರ್ಸರಿಯಿಂದ 10ನೇ ತರಗತಿಗೆ ಪ್ರವೇಶ ಬಯಸುವವರು ಇಂದೇ ಸಂಪರ್ಕಿಸಿ. ಸುಸಜ್ಜಿತ ಶಾಲಾ ಕೊಠಡಿಗಳನ್ನು ಹೊಂದಿರುವ ಸಿಬಿಎಸ್ಇ ಮಾನ್ಯತೆ ಪಡೆದ ಏಕೈಕ ಶಾಲೆಯಾಗಿದೆ. ವಿಶಾಲವಾದ ಕ್ರೀಡಾ ಮೈದಾನ, ಉತ್ತಮ ವಾತಾವರಣ, ನಗರಕ್ಕೆ ಹತ್ತಿರ ಇರುವ ಶಾಲೆಯಾಗಿದೆ. ನರ್ಸರಿಯಿಂದ 10ನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಭದ್ರತೆಯಿಂದ ಕೂಡಿದ ವಿದ್ಯಾ ವಿಧಾನವನ್ನು ಒದಗಿಸುವುದು ನಮ್ಮ ಗುರಿ. ಮಾಂಟೆಸರಿ ವಿಧಾನ, ಅಬಕಾಸ್, ಇನ್ನಿತರ ಪಠ್ಯೇತರ ಚಟುವಟಿಕೆಗಳಿಂದ ನರ್ಸರಿಯಿಂದಲೇ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ನಮ್ಮ ಆದ್ಯತೆ. ನವೀಕರಿಸಲಾದ science lab, maths lab, computer lab, library ಸೌಲಭ್ಯ ಹೊಂದಿದೆ. ನರ್ಸರಿ, ಎಲ್ಕೆಜಿ ಮತ್ತು ಯುಕೆಜಿ ವಿದ್ಯಾರ್ಥಿಗಳಿಗೆ ವಿಶೇಷ ಚಟುವಟಿಕೆ ಆಧಾರಿತ ಎಲ್ಎಬಿ ಪ್ರಾರಂಭಿಸಲಾಗಿದೆ. ಮಕ್ಕಳ ಬೆಳವಣಿಗೆಗೆ ಕರ್ಸಿವ್ ಹ್ಯಾಂಡ್ ರೈಟಿಂಗಿಗೆ ಮೊದಲ ಆದ್ಯತೆ. ಮಕ್ಕಳ ದೈಹಿಕ ಹಾಗೂ ಮಾನಸಿಕ ದೃಢತೆಗಾಗಿ ಇನ್ನಿತರ ಚಟುವಟಿಕೆಗಳಾದ ಇಂಡೋರ್ ಮತ್ತು ಔಟ್ಡೋರ್ ಕ್ರೀಡೆಗಳು, ಯೋಗ, ಸಂಗೀತ, ಚಿತ್ರಕಲೆ, ಕ್ವಿಜ್ ಕಾಂಪಿಟೇಷನ್ಗೆ ತರಬೇತಿ ನೀಡಲಾಗುತ್ತದೆ. ಉತ್ತಮ ಸ್ನಾತಕೋತ್ತರ ತರಬೇತಿ ಪಡೆದ ಶಿಕ್ಷಕರಿಂದ ಥಿಯರಿ ಮತ್ತು ಪ್ರಾಕ್ಟಿಕಲ್ ವಿಷಯಗಳ ಬೋಧನೆಯಿಂದ ಸತತವಾಗಿ 16 ವರ್ಷಗಳಿಂದ 10ನೇ ತರಗತಿಯಲ್ಲಿ ಜಿಲ್ಲಾ ಮಟ್ಟ ಹಾಗೂ ತಾಲೂಕು ಮಟ್ಟದಲ್ಲಿ ಅತ್ಯುತ್ತಮ ಫಲಿತಾಂಶ ನಮ್ಮದಾಗಿದೆ. ಸೈನ್ಸ್ ಎಕ್ಸಿಬಿಷನ್ಗಾಗಿ ಬಯೋ ರಂಗೋಲಿಯ ಕೌಶಲ್ಯ ನಮ್ಮ ವಿದ್ಯಾರ್ಥಿಗಳ ಕೌಶಲ್ಯಕ್ಕೆ ಉದಾಹರಣೆಯಾಗಿದೆ. ನಿಮ್ಮ ಮಕ್ಕಳ ಸುಂದರವಾದ ಭವಿಷ್ಯ ನಿಮ್ಮ ಕನಸಾದರೆ ಅದನ್ನು ನನಸಾಗಿಸುವುದು ನಮ್ಮ ಶಾಲೆಯ ಅಂತಿಮ ಗುರಿ. ನೈತಿಕ ಮತ್ತು ಮಾದರಿ ಆಧಾರಿತ ಶಿಕ್ಷಣಕ್ಕೆ ಮೊದಲ ಆದ್ಯತೆ ನೀಡುತ್ತಿದ್ದೇವೆ. ವಿಜ್ಞಾನ ಪ್ರದರ್ಶನ ಚಂದ್ರಯಾನ 3, ಸಾವಯವ ಕೃಷಿ ವಿಧಾನಗಳು ಸಹ ವಿಶೇಷ ಪ್ರಯೋಗಗಳನ್ನು ನಮ್ಮ ವಿದ್ಯಾರ್ಥಿಗಳು ಮಾಡುತ್ತಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ Indira Priyadarshini Central School, English ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, Sindhanur. Mobile number 9845957019. ಇಂದೇ ಸಂಪರ್ಕಿಸಿ.
S news, ಇದು ನಿಮ್ಮ ಧ್ವನಿ.